ನಮಸ್ಕಾರ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ತರಗತಿ ಏನು ಅಂತಂದ್ರೆ ಈ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಂದು ಇಪ್ಪತ್ತು ಪ್ರಶ್ನೆಗಳನ್ನ ನಾನು ಏನ್ ಮಾಡಿದೀನಿ ತಗೊಂಡಿದ್ದೀನಿ. ಅದನ್ನ ಏನ್ ಮಾಡ್ತಾ ಹೋಗೋಣ ಅಂತಂದ್ರೆ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಅದರಲ್ಲಿ ಮೊದಲನೇ ಕ್ವಶನ್ ಏನ್ ಕೊಟ್ಟವ್ರಂತ ನೋಡೋಣ. ನೋಡಿ, ಫಸ್ಟ್ ಕ್ವಶನ್, ಕ್ರಿಮಿ ಕೀಟಗಳನ್ನು ಭಕ್ಷಿಸುವ ಸಸ್ಯ ಯಾವುದು? ನೋಡಿ, ಕ್ರಿಮಿ ಕೀಟಗಳನ್ನು ಭಕ್ಷಿಸುವ ಸಸ್ಯ ಯಾವುದು ಅಂತ ಕೇಳ್ತಾರೆ. ಅದಕ್ಕೆ ಸರಿಯಾದ ಉತ್ತರ ಏನು ಗೊತ್ತಾ? ಪೀಚರ್. ಫೀಚರ್ ಫೀಚರ್ ಎನ್ನುವ ಒಂದು ಸಸ್ಯ ಕ್ರಿಮಿಕೀಟಗಳನ್ನ ಭಕ್ಷಿಸುತ್ತದೆ. ಇದನ್ನ ನಾವು ಡಿಗ್ರಿಯಲ್ಲಿ ಓದಿರ್ತೀವಿ. ಮತ್ತೆ ಇನ್ನೊಂದು, ಇದನ್ನ ನಾವು ಕನ್ನಡದಲ್ಲಿ ಏನಂತ ಕರಿತೀವಿ ಅನ್ನೋದು ಬೇಕು. ಕನ್ನಡದಲ್ಲಿ ನಾವು ಪೀಚರ್ ಸಸ್ಯವನ್ನ ನಾವು ಕನ್ನಡದಲ್ಲಿ ಹೂಜಿ ಗಿಡ ಅಂತ ಕರಿತೀವಿ. ಯಾವ ಗಿಡ? ಹೂಜಿ ಗಿಡ. ಕನ್ನಡದಲ್ಲಿ ಹೂಜಿ ಗಿಡ ಅಂತ ಕರಿತೀವಿ. ಮೊದಲನೇ ಕ್ವಶನ್ ಮುಗೀತು. Let's come to the next question. ನೋಡಿ, ಪ್ರಾಣಿಗಳು ತಮ್ಮ ಸಂಗಾತಿಯನ್ನು ಆಕರ್ಷಿಸಲು ಹೊರಸೂಸುವ ರಾಸಾಯನಿಕದ ಹೆಸರೇನು ಅಂತ ಕೇಳ್ತಿದ್ದಾರೆ. ಹೌದಲ್ವಾ? ಈಗ ಫಾರ್ ಎಕ್ಸಾಂಪಲ್, ನಾ ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, ಏನ್ ಸಾಮಾನ್ಯವಾಗಿ ಇನ್ನೊಬ್ರನ್ನ ಆಕರ್ಷಣೆ ಮಾಡ್ಬೇಕು ಅಂತಂದ್ರೆ ನೋಡೋ ಕಣ್ಣಿನ ನೋಟದ ಮೂಲಕ ಅಥವಾ ಮಾತಾಡೋದ್ರ ಮೂಲಕ ಅಥವಾ ಸ್ಮೈಲ್ ಮಾಡೋದ್ರ ಮೂಲಕ ಏನ್ ಮಾಡ್ತಾರೆ, ಇನ್ನೊಬ್ರನ್ನ ಆಕರ್ಷಣೆ ಮಾಡ್ತಾರೆ. ಬಟ್ ಇಲ್ಲಿ ಮೂಕ ಪ್ರಾಣಿಗಳು ಏನ್ ಮಾಡ್ತಿದ್ದಾರೆ, ಪ್ರಾಣಿಗಳು ತಮ್ಮ ಸಂಗಾತಿಯನ್ನು ಆಕರ್ಷಿಸಲು ಹೊರಸೂಸುವ ರಾಸಾಯನಿಕದ ಹೆಸರೇನು ಅಂತ ಕೇಳ್ತಿದ್ದಾರೆ. ಸೊ ಹೌದು, ಯಾವ್ದಾರ ಒಂದು ಪ್ರಾಣಿಗಳು ಇನ್ನೊಂದು ಪ್ರಾಣಿಯನ್ನ ಆಕರ್ಷಿಸಬೇಕು ಅಂತಂದ್ರೆ ಅವು ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ. ಆ ರಾಸಾಯನಿಕದ ಹೆಸರೇನು ಅಂತಂತಂದ್ರೆ ಫೆರೋಮೋನ್ ಅಂತ. ಏನು? ಫೆರೋಮೋನ್ಸ್. ಫೆರೋಮೋನ್ಸ್ ಅನ್ನೋದನ್ನ ಏನ್ ಮಾಡ್ತದೆ, ಹೊರ ಸೂಸುತ್ತದೆ. Very very important. Next ಬರೋಣ ಮೂರನೇ ಕ್ವಶನ್. ಮೂರನೇ ಕ್ವಶನ್ ಏನು? ಭಾಷೆಗಳ ಅಧ್ಯಯನಕ್ಕೆ ಏನೆಂದು ಕರೆಯುತ್ತಾರೆ? ಭಾಷೆಗಳ ಅಧ್ಯಯನಕ್ಕೆ ಏನೆಂದು ಕರೆಯುತ್ತಾರೆ? ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಏನಂತ ಕರೀತಾರೆ? ಫಿಲ್ಲಾಲಜಿ ಅಂತ ಕರೀತಾರೆ. Philology, study of language is called a philology ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್ ಬರೋಣ. ನೆಕ್ಸ್ಟ್ ಕ್ವಶನ್ ಏನೈತೆ? ಟಾಕ್ಸಾಲ್ ಎಂಬ ಔಷಧವನ್ನು ಯಾವ ಚಿಕಿತ್ಸೆಗೆ ಬಳಸಲಾಗ್ತದೆ? ಟಾಕ್ಸಲ್ ಎಂಬ ಔಷಧವನ್ನು ಯಾವ ಚಿಕಿತ್ಸೆಗೆ ಬಳಸಲಾಗ್ತದೆ? ಟಾಕ್ಸಲ್ ಎಂಬ ಔಷಧವನ್ನ ಕ್ಯಾನ್ಸರ್ ಚಿಕಿತ್ಸೆಗೆ ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸಲಾಗುತ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ಬರೋಣ. ಐದನೇ ಕ್ವಶನ್, ಆಮ್ನಿಯೋಸೆಂಟಸಿಸ್ ಎಂಬ ತಂತ್ರದಿಂದ ಇದನ್ನು ನಿರ್ಧಿಸ ನಿರ್ಧರಿಸಬಹುದು. ಆಮ್ನಿಯೋಸೆಂಟಸಿಸ್ ಅನ್ನೋದು ಒಂದು ತಂತ್ರಜ್ಞಾನ. ಇದರಿಂದ ಏನನ್ನ ನಿರ್ಧರಿಸಬಹುದು ಅಂತ ಕೇಳ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಅದು ಏನನ್ನ ನಿರ್ಧರಿಸ್ತದೆ ಅಂತಂತಂದ್ರೆ, ಈಗ ಗರ್ಭಿಣಿ ಆಗಿರ್ತಾರೆ ಅಂತಂದ್ರೆ ಆ ಗರ್ಭಿಣಿಯಲ್ಲಿ ಬೆಳೀತಿರುವಂತಹ ಮಗು, ಶಿಶು, ಅದು ಗಂಡೋ ಹೆಣ್ಣೋ ಅಂತ ನಿರ್ಧರಿಸ್ತದೆ. ಯಾವ ಒಂದು ತಂತ್ರಜ್ಞಾನ? ಆಮ್ನಿಯೋಸೆಂಟಸಿಸ್ ಎನ್ನುವ ಎನ್ನುವ ಒಂದು ತಂತ್ರಜ್ಞಾನ. It means ನಾವು ಲಿಂಗವನ್ನ ನಿರ್ಧರಿಸುತ್ತದೆ ಅಥವಾ ಲಿಂಗ ನಿರ್ಧರಣೆ ಮಾಡುತ್ತದೆ. ಲಿಂಗ ಲಿಂಗ ನಿರ್ಧರಣೆ ಮಾಡುತ್ತದೆ. ಯಾವ ತಂತ್ರಜ್ಞಾನ? ಆಮ್ನಿಯೋಸೆಂಟಸಿಸ್ ಎನ್ನುವ ಒಂದು ತಂತ್ರಜ್ಞಾನ. ಓಕೆ, ನೆಕ್ಸ್ಟ್ ಸ್ಲೈಡಿಗೆ ಬರೋಣ.
ಸಾರಿ ಸಾರಿ ಹಾ ಆರನೇ ಕ್ವಶನ್. ಆರನೇ ಕ್ವಶನ್ ಏನಿದೆ? ರಕ್ತದೊತ್ತಡವನ್ನು ಅಳೆಯಲು ಉಪಯೋಗಿಸುವ ಉಪಕರಣ ಯಾವುದು ಅಂತ ಕೇಳ್ತಾ ಇದ್ದಾರೆ. ರಕ್ತದೊತ್ತಡವನ್ನು ಅಳೆಯಲು ಉಪಯೋಗಿಸುವಂತ ಉಪಕರಣ ಈ ಕಡೆ ಬರ್ತೀನಿ, ಯಾಕಂತಂದ್ರೆ ನಾನು ಬ್ಲಾಕ್ ಕಲರ್ ತಗೊಂಡಿದ್ದೀನಲ್ಲ ಪೆನ್ನ, ಹಾಗಾಗಿ ನಾನು ಇಲ್ಲಿ ಬರಿತಾ ಇದ್ದೀನಿ. ಸರಿಯಾದ ಉತ್ತರ ಸ್ಪಿಗ್ಮೋ ಮಾನೋಮೀಟರ್. ಸ್ಪಿಗ್ಮೋ ಮಾನೋಮೀಟರ್ ಅನ್ನು ಉಪಯೋಗಿಸ್ಕೊಂಡು ರಕ್ತದೊತ್ತಡವನ್ನು ಏನ್ ಮಾಡ್ತಾರೆ? ಅಳಿತಾರೆ. ನೆಕ್ಸ್ಟ್ ಏಳನೇ ಕ್ವಶನ್ ಬರೋಣ. ಕೀಟಗಳು ಯಾವ ವರ್ಗಕ್ಕೆ ಸೇರಿರುತ್ತವೆ ಅಂತ. ಕೀಟಗಳು ಯಾವ ವರ್ಗಕ್ಕೆ ಸೇರ್ಕೊಳ್ತವೆ? ಸಂಧಿಪದಿಗಳು. ಯಾವುದು? ಸಂಧಿಪದಿಗಳ ವರ್ಗಕ್ಕೆ, ಸಂಧಿಪದಿಗಳ ವರ್ಗಕ್ಕೆ ಸೇರ್ಕೊಳ್ತದೆ. ಫಾರ್ ಎಕ್ಸಾಂಪಲ್, ಈಗ ಫಾರ್ ಎಕ್ಸಾಂಪಲ್ ಸಸ್ಯ ಸಾಮ್ರಾಜ್ಯ ಅಂತ ಓದಿದ್ರೆ, ಪ್ರಾಣಿ ಸಾಮ್ರಾಜ್ಯ ಅಂತ ಓದಿದ್ರೆ ಅಲ್ಲಿ ಅನೆರಿಡಿಯನ್ಸ್ ಅಂತ ಬರ್ತದೆ, ಮೆಮಲಿಯನ್ಸ್ ಅಂತೆಲ್ಲ ಬರ್ತವೆ. ಆ ಕುಟುಕು ಕಣವಂತಕಗಳು, ಕಂಟಕ ಚರ್ಮಿಗಳು ಮತ್ತೆ ಈ ಸಂಧಿಪದಿಗಳು ಇವೆಲ್ಲವೂ ಕೂಡ ಸಾಮಾನ್ಯವಾಗಿ ಬರ್ತದೆ. ಅದರಲ್ಲಿ ಕೀಟಗಳು ಯಾವ ವರ್ಗಕ್ಕೆ ಸೇರ್ಕತ್ತಿದಾವೆ ಅಂತ ಕೇಳ್ತಿದ್ದಾರೆ. ಅದು ಯಾವ ವರ್ಗಕ್ಕೆ ಸೇರ್ಕೊಳ್ತದೆ? ಸಂಧಿಪದಿಗಳು ಎನ್ನುವ ಒಂದು ವರ್ಗಕ್ಕೆ ಸೇರ್ಕೊಳ್ತದೆ. ನೆಕ್ಸ್ಟ್ ಬರೋಣ. ನೆಕ್ಸ್ಟ್ ಎಂಟನೇ ಕ್ವಶನ್. ಎಷ್ಟನೇ ಕ್ವಶನ್? ಎಂಟನೇ ಕ್ವಶನ್ ಏನಿದೆ? ಅಗ್ನಿಶಾಮಕ ದಳದವರ ಬಟ್ಟೆಯ ಮೇಲಿನ ವಸ್ತುವು ಯಾವ ಬಗೆಯ ಪ್ಲಾಸ್ಟಿಕ್ನಿಂದ ಕೂಡಿರುತ್ತದೆ? ಹೌದು, ಅಗ್ನಿಶಾಮಕ ಸಿಬ್ಬಂದಿ ಏನ್ ಮಾಡಿರ್ತಾರೆ ಅಂತಂತಂದ್ರೆ ಅವರು ಮೈ ಮೇಲೆ ಒಂದು ಪ್ಲಾಸ್ಟಿಕ್ನಿಂದ ತಯಾರಿಸಿರುವಂತಹ ಒಂದು ವಸ್ತುವನ್ನ ಏನ್ ಮಾಡ್ಕೊಂಡಿರ್ತಾರೆ? ಹಾಕೊಂಡಿರ್ತಾರೆ. ಏನಕ್ಕೆ ಹಾಕೊಂಡಿರ್ತಾರೆ? ಅದು ಏನಾಗಬಾರ್ದು, ಮೆಲ್ಟ್ ಆಗ್ಬಾರ್ದು ಅನ್ನೋಕ್ಕೋಸ್ಕರ ಏನ್ ಮಾಡಿರ್ತಾರೆ? ಆ ವಸ್ತುವನ್ನ, ಆ ವಸ್ತ್ರವನ್ನ ಧರಿಸ್ಕೊಂಡಿರ್ತಾರೆ. ಹಾಗಾದ್ರೆ ಹಾಗಾದ್ರೆ ಅವರು ಅಗ್ನಿಶಾಮಕ ಸಿಬ್ಬಂದಿಯವರು ಯಾವ ವಸ್ತುವನ್ನ ಬಳಸ್ಕೊಂಡಿದ್ದಾರೆ ಅಥವಾ ಯಾವ ಪ್ಲಾಸ್ಟಿಕ್ ಅನ್ನ ಬಳಸ್ಕೊಂಡಿದ್ದಾರೆ ಅಂತಂದ್ರೆ ಮೆಲಾಮೈನ್ ಎನ್ನುವುದು. ಯಾವುದು? ಮೆಲಾಮೈನ್ ಎನ್ನುವ ಒಂದು ಪ್ಲಾಸ್ಟಿಕ್ ಅನ್ನ ಬಳಸ್ಕೊಂಡಿರ್ತಾರೆ. ಯಾಕಂದ್ರೆ ಟೆಂಪರೇಚರ್ ಜಾಸ್ತಿ ಕೊಡ್ಬೇಕು, ಅದಕ್ಕೆ ಟೆಂಪರೇಚರ್ ಜಾಸ್ತಿ ನೀಡಿದ್ರೆ ಮಾತ್ರ ಅದು ಕರ್ಗಕ್ ಸಾಧ್ಯ, ಇಲ್ಲಂತಂದ್ರೆ ಕರ್ಗಕ್ ಸಾಧ್ಯ ಇಲ್ಲ. ಮತ್ತೆ ಅದು ಏನಾಗ್ತದೆ ಅಂತಂದ್ರೆ ಬಾಡಿಯನ್ನ ಪ್ರೊಟೆಕ್ಟ್ ಮಾಡ್ತದೆ. ಸೊ ಹಾಗಾಗಿ ಮೆಲಮೈನ್ ಎನ್ನುವ ಒಂದು ಪ್ಲಾಸ್ಟಿಕ್ ಅನ್ನ ಬಳಸಿರ್ತಾರೆ. ನೆಕ್ಸ್ಟ್ ಕ್ವಶನ್ ಬರೋಣ, ಒಂಬತ್ತನೇ ಕ್ವಶನ್. ಶ್ರೇಷ್ಠ ಮಟ್ಟದ ಲೋಹದ ಅದಿರು ಯಾವುದು? ಶ್ರೇಷ್ಠ ಮಟ್ಟದ ಲೋಹದ ಅದಿರು ಯಾವುದು? ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಶ್ರೇಷ್ಠ ಮಟ್ಟದ ಯಾವುದು? ಮ್ಯಾಗ್ನಟೈಟ್. ಮ್ಯಾಗ್ನಟೈಟ್. ಅದಿರುಗಳು ನೋಡಿದ್ರೆ ಲಿಮ ಲಿಮೋನೈಟ್ ಅಂತ ಬರ್ತದೆ, ಸಿಡ್ರೈಟ್ ಅಂತ ಬರ್ತದೆ, ಆ ಇವೆಲ್ಲ ಸಾಮಾನ್ಯವಾಗಿ ಬರ್ತದೆ. ಬಟ್ ಶ್ರೇಷ್ಠ ಮಟ್ಟದ ಲೋಹದ ಅದಿರು ಅಂತ ಏನಾದ್ರು ಕೇಳಿದ್ರೆ ನಾವು ಮ್ಯಾಗ್ನಟೈಟ್ ಅಂತ ಹೇಳಬೇಕು. ನೆಕ್ಸ್ಟ್ ಕ್ವಶನ್ ಬರೋಣ. ಕೆಂಪು ದೀಪಗಳನ್ನು ಸಿಗ್ನಲ್ನಲ್ಲಿ ಬಳಸುತ್ತಾರೆ ಯಾಕೆ? ಯಾಕೆ ಕೆಂಪು ದೀಪಗಳನ್ನ ಸಿಗ್ನಲ್ನಲ್ಲಿ ಬಳಸ್ತಾರೆ ಯಾಕೆ? ಜಸ್ಟ್ ಸಿಂಪಲ್ ಕಣ್ರಿ, ಇದು ತರಂಗ ದೂರ ಜಾಸ್ತಿ, ಅದಕ್ಕಾಗಿ ಏನ್ ಮಾಡ್ತಿದ್ದಾರೆ ಅಂತಂತಂದ್ರೆ ತರಂಗ ದೂರ ಜಾಸ್ತಿ, ಅದಕ್ಕಾಗಿ ಕೆಂಪು ದೀಪಗಳನ್ನ ಸಿಗ್ನಲ್ನಲ್ಲಿ ಬಳಸ್ತಾರೆ. ತರಂಗ ದೂರ ಜಾಸ್ತಿ ಇರೋದ್ರಿಂದ ನಾವು ದೂರದಲ್ಲಿದ್ರೂ ಕೂಡ ಆ ಏನಾಗ್ತದೆ, ಕೆಂಪು ನಮಗೆ ಗೋಚರಿಸ್ತದೆ, ಹೌದಲ್ವಾ? ಅಷ್ಟೇ ಅಲ್ಲ, ನೀವು ಕಾಮನ ಬಿಲ್ಲನ್ನ ನೋಡಿರ್ತೀರ. ಕಾಮನ ಬಿಲ್ಲಲ್ಲಿ ಏಳು ಬಣ್ಣ ಏಳು ಬಣ್ಣಗಳಲ್ವಾ? ಆ ವಿಬ್ ಗಯಾರ್ ಅಂತ ನೋಡಿದಿರಲ್ವಾ? ವಿಬ್ ಗಯಾರ್ ವಿಬ್ ಗಯಾರ್ ಅಂತ ನೀವು ಕೇಳಿರ್ತೀರ, ಮತ್ತೆ ನೋಡಿರ್ತೀರ ಕಾಮನ ಬಿಲ್ಲನ್ನ. ಅದರಲ್ಲಿ ಏಳು ಬಣ್ಣಗಳಿದಾವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಬಣ್ಣಗಳಿದಾವೆ. ಇದರಲ್ಲಿ ನೋಡಿ, ಕಡಿಮೆ ಬಾಗಿರುವ ಬಣ್ಣ ಯಾವುದು ಅಂತ ಕೇಳಿದ್ರೆ ವೈಲೆಟ್ಟು. ಬಟ್ ಹೆಚ್ಚು ಬಾಗಿರುವಂತಹ ಬಣ್ಣ ಯಾವ್ದಾರು ಅಂತ ಕೇಳಿದ್ರೆ ಅದೇನೋ ರೆಡ್ ಅಂತ ನಾವು ಹೇಳಬೇಕಾಗಿರ್ತದೆ. ಓಕೆನಾ? ನೆಕ್ಸ್ಟ್ ಬರೋಣ. ನೆಕ್ಸ್ಟ್ ಕ್ವಶನ್ ಏನೈತೆ? ಯಾವ ತತ್ವ ಸಿದ್ಧಾಂತ ವಾಹನಗಳಲ್ಲಿ ಉಪಯೋಗಿಸುವ ಹೈಡ್ರಾಲಿಕ್ ಬ್ರೇಕ್, ಒಂದು ನಿಮಿಷ, ಹೈಡ್ರಾಲಿಕ್ ಬ್ರೇಕ್ ವ್ಯವಸ್ಥೆಯನ್ನು ವಿವರಿಸುತ್ತದೆ ಅಂತ ಕೇಳ್ತಿದ್ದಾರೆ. ಯಾವ ತತ್ವ ಸಿದ್ಧಾಂತ ಸಿದ್ಧಾಂತ ಹಂಗಾರೆ? ಒಂದು ಸಿದ್ಧಾಂತ ಇದೆ, ಅದೇ ಯಾವ ಸಿದ್ಧಾಂತ ಅಂತಂದ್ರೆ ಪಾಸ್ಕಲ್ ಸಿದ್ಧಾಂತ. ಪಾಸ್ಕಲ್ ಸಿದ್ಧಾಂತ ವೆರಿ ವೆರಿ ಇಂಪಾರ್ಟೆಂಟ್ ಇದು. ಯಾವ ತತ್ವ ಸಿದ್ಧಾಂತ ವಾಹನಗಳಲ್ಲಿ ಉಪಯೋಗಿಸುವ ಹೈಡ್ರಾಲಿಕ್ ಬ್ರೇಕ್ ವ್ಯವಸ್ಥೆಯನ್ನ ವಿವರಿಸ್ತದೆ ಅಂತಂತಂದ್ರೆ ಪಾಸ್ಕಲ್ ಸಿದ್ಧಾಂತ. ನೆಕ್ಸ್ಟ್ ಸ್ಲೈಡಿಗೆ ಹೋಗೋಣ. ಹ್ಮ್ ಕ್ವಶನ್ ಏನು? ಹುಚ್ಚು ಹಸುವಿನ ಕಾಯಿಲೆಯನ್ನು ಹೀಗೂ ಕೂಡ ಕರೆಯುತ್ತಾರೆ ಅಂತ. ಅಂದ್ರೆ ಹುಚ್ಚು ಹಸುವಿನ ಕಾಯಿಲೆಗೆ ಇನ್ನೊಂದು ಹೆಸರೈತಂತೆ, ಹಾಗಾದ್ರೆ ಅದು ಯಾವುದು ಹೇಳಿ ನೋಡೋಣ. ಯಾವ್ದದು? ಆನ್ಸರ್ ಇಲ್ಲಿ ಬರಿತೀನಿ ನೋಡಿ. ಬೊವೈನ್ ಬೊವೈನ್ ಒಂದು ನಿಮಿಷ, bovine spongiform bovine spongiform N encephalopathy. ಇದು ವೆರಿ ವೆರಿ ಇಂಪಾರ್ಟೆಂಟ್ ನೋಡಿ. ಬೊವೈನ್ ಸ್ಯಾಂಡಿಫಾರ್ಮಾ ಎನ್ಸೆಫಲೋಪತಿ ಅನ್ನೋದು ಇದು ಅಳಿಸಾಕಿ ಇದನ್ನ ಬೊವೈನ್ ಫುಲ್ ಫಾರ್ಮ್ ಈ ತರನೇ ಬರ್ಕೊಳ್ಳಿ. ಬೊವೈನ್ ಸ್ಯಾಂಡಿಫಾರ್ಮಾ ಎನ್ಸೆಫಲೋಪತಿ ಎನ್ನುವುದು ಈ ಹುಚ್ಚು ಹಸುವಿನ ಕಾಯಿಲೆ ಕಾಯಿಲೆಯನ್ನು ಹೀಗೂ ಕೂಡ ಕರೀತಾರೆ. ಹುಚ್ಚು ಹಸುವಿನ ಕಾಯಿಲೆಗೆ ಇರುವಂತಹ ಇನ್ನೊಂದು ಹೆಸರು. ನೆಕ್ಸ್ಟ್ ಕ್ವಶನ್ ಬರೋಣ. ಯಾವುದು? ಅಥ್ಲೆಟಿಕ್ ಫುಟ್ ಎಂಬ ಕಾಯಿಲೆ ಯಾವ ಸೂಕ್ಷ್ಮಾಣುಜೀವಿನಿಂದ ಬರುತ್ತದೆ? ಅಥ್ಲೆಟಿಕ್ ಫುಟ್ ಕಾಯಿಲೆ ಯಾವ ಸೂಕ್ಷ್ಮಾಣುಜೀವಿಯಿಂದ ಬರುತ್ತದೆ? ಅಲ್ಲಿ ಸೂಕ್ಷ್ಮಾಣುಜೀವಿಗಳು ನಿಮ್ಗೆ ಗೊತ್ತಲ್ವಾ? ಹಾ, ಬ್ಯಾಕ್ಟೀರಿಯಾಗಳಾಗಿರ್ಬೋದು, ಫಂಗಸ್ ಆಗಿರ್ಬೋದು, ಅವೆಲ್ಲ ನಿಮ್ಗೆಲ್ಲ ಸೂಕ್ಷ್ಮಾಣುಜೀವಿಗಳಂತ ಗೊತ್ತು. ಅದರಲ್ಲಿ ಯಾವುದು ಬ್ಯಾಕ್ಟೀರಿಯಾದಿಂದನೋ ಅಥವಾ ಫಂಗಸ್ ಇಂದನೋ? ಫಂಗಸ್ ಅಂತಂದ್ರೇನು? ಶಿಲೀಂಧ್ರ, ಹೌದಲ್ವಾ? ಅಥ್ಲೆಟಿಕ್ ಫುಟ್ ಕಾಯಿಲೆ ಬರೋದು ಯಾವ ಸೂಕ್ಷ್ಮಾಣುವಿನಿಂದ ಅಂತಂದ್ರೆ ಶಿಲೀಂಧ್ರ. ಶಿಲೀಂಧ್ರ ಎನ್ನುವ ಸೂಕ್ಷ್ಮಾಣು ಜೀವಿಯಿಂದ ಬರುತ್ತದೆ. ಇಂಗ್ಲಿಷಲ್ಲಿ ನಾವು ಫಂಗಸ್ ಅಂತ ಕರಿತೀವಿ, ಫಂಗಸ್ ಅಂತ ಕರಿತೀವಿ. Very very important. Next question ನೋಡೋಣ. ನೆಕ್ಸ್ಟ್ ಕ್ವಶನ್ ಏನು? ಹಾಲು ಮೊಸರಾಗಲು ಯಾವ ಪ್ರೋಟೀನ್ ಕಾರಣ ಅಂತ ಕೇಳ್ತಿದ್ದಾರೆ. ನೋಡಿ, ಹಾಲು ಮೊಸರಾಗಲು ಯಾವ ಬ್ಯಾಕ್ಟೀರಿಯಾ ಕೇಳ್ತಿಲ್ಲ. ನೋಡಿ, ಬ್ಯಾಕ್ಟೀರಿಯಾ ಅಂತ ಕೇಳಿದ್ರೆ, ಹಾಲು ಮೊಸರಾಗಲು ಯಾವ ಬ್ಯಾಕ್ಟೀರಿಯಾ ಅಂತ ಕೇಳಿದ್ರೆ ನಾವ್ ಏನಂತ ಹೇಳ್ತೀವಿ? ಲ್ಯಾಕ್ಟೋಬ್ಯಾಸಿಲಸ್ ಅಂತ ಕರಿತೀವಿ, ಹೌದಲ್ವಾ? ಲ್ಯಾಕ್ಟೋಬ್ಯಾಸಿಲಸ್ ಎನ್ನುವ ಒಂದು ಬ್ಯಾಕ್ಟೀರಿಯಾದಿಂದ, ಲ್ಯಾಕ್ಟೋ ಬ್ಯಾಸಿಲಸ್ ಲ್ಯಾಕ್ಟೋಬ್ಯಾಸಿಲಸ್ ಎಂಬ ಒಂದು ಬ್ಯಾಕ್ಟೀರಿಯಾದಿಂದ ಏನಾಗ್ತದೆ? ಹಾಲು ಮೊಸರಾಗ್ತದೆ. ಬಟ್ ಆ ಲ್ಯಾಕ್ಟೋಬ್ಯಾಸಿಲಸ್ ಯಾವ್ದ್ರ ಜೊತೆ ರಿಯಾಕ್ಟ್ ಮಾಡ್ತದಂತ ಮುಖ್ಯ. ನೋಡಿ, ಹಾಲು ಮೊಸರುಗಳು ಯಾವ ಪ್ರೋಟೀನ್ ಕಾರಣ ಅನ್ನೋದು ಮುಖ್ಯ. ನೋಡಿ, ಹಾಲಲ್ಲಿ ಮೇನ್ ಕಂಟೆಂಟ್ ಏನಿರ್ತದೆ? ಪ್ರೋಟೀನ್ಸ್ ಇರುತ್ತಾ, ಕೊಬ್ಬಿರುತ್ತಾ, ಅದಾದ್ಮೇಲೆ ನೀರಿರುತ್ತೆ. ಇಷ್ಟು ಪ್ರಮಾಣದಲ್ಲಿ ಏನಾಗಿರ್ತದೆ? ಜಾಸ್ತಿ ಒಳಗೊಂಡಿರ್ತದೆ. ಅದರಲ್ಲಿ ಯಾವ ಪ್ರೋಟೀನ್ ಕಾರಣ ಅಂತ ಕೇಳಿದಾಗ ನಾವು ಯಾವ ಪ್ರೋಟೀನಿಂದ ಹಾಲು ಮೊಸರಾಗಿದೆ ಅಂತಂತಂದ್ರೆ ಜಸ್ಟ್ ಸಿಂಪಲ್ಲು ಕೆಸಿನ್ನು. ಏನು? ಕೆಸಿನ್ನು. ಕೆಸಿನ್ ಎನ್ನುವ ಒಂದು ಪ್ರೋಟೀನಿಂದ ಹಾಲು ಮೊಸರಾಗ್ತದೆ. ಅದ್ ನೆನ್ಪಿಟ್ಕೊಂಡಿರಿ. ಮತ್ತೆ ಹುಳಿ ಹಾಕಿದ್ರು ಕೂಡ ಹಾಲು ಮೊಸರಾಗ್ತದೆ. ಅದು ಯಾಕಂತಂತಂದ್ರೆ ಪ್ರೋಟೀನ್ ಜೊತೆ ರಿಯಾಕ್ಟ್ ಮಾಡ್ತದೆ. ಸೊ ಹಾಗಾಗಿ ನೆಕ್ಸ್ಟ್ ಬರೋಣ. ಮಾನವನ ದೇಹದಲ್ಲಿರುವ ಅತಿ ಚಿಕ್ಕ ಗ್ರಂಥಿ ಯಾವುದು ಅಂತ ಕೇಳ್ತಾರೆ. ಮಾನವನ ದೇಹದಲ್ಲಿರುವ ಅತಿ ಚಿಕ್ಕ ಗ್ರಂಥಿ ಯಾವುದು? ಪೀನಲ್ ಗ್ರಂಥಿ. ಯಾವುದು? ಪೀನಲ್ ಗ್ರಂಥಿ. ವೆರಿ ವೆರಿ ಇಂಪಾರ್ಟೆಂಟು, ಪೀನಲ್ ಗ್ರಂಥಿ. ಈ ಪೀನಲ್ ಗ್ರಂಥಿ ಎಲ್ಲಿರ್ತದೆ ಅಂತಂದ್ರೆ, ಎಲ್ಲಿರುತ್ತೆ ಪೀನಲ್ ಗ್ರಂಥಿ? ಮೆದುಳಿನಲ್ಲಿರ್ತದೆ. ಎಲ್ಲಿರ್ತದೆ? ಮೆದುಳುನಲ್ಲಿರ್ತದೆ. ನೋಡಿ, ಮಾನವನ ದೇಹದಲ್ಲಿ ಅದು ಚಿಕ್ಕ ಗ್ರಂಥಿ ಪೀನಲ್ ಗ್ರಂಥಿ. ಬಟ್ ಅದೇ ಒಂದು ಕ್ವಶನ್ ಬೇರೆ ತರ ಕೇಳಿದ್ರೆ, ಮಾನವನ ದೇಹದಲ್ಲಿರುವ ಅತ್ಯಂತ ದೊಡ್ಡ ಗ್ರಂಥಿ ಏನಂತ ಅಂತ ಏನಾದ್ರು ಕೇಳಿದ್ರೆ ನಾವು ಅವಾಗ ಏನ್ ಹೇಳ್ಬೇಕು ಅಂತಂತಂದ್ರೆ, ದೊಡ್ಡ ಗ್ರಂಥಿ ಲಿವರ್. ಯಾವುದು? ಲಿವರ್. ಕನ್ನಡದಲ್ಲಿ ನಾವ್ ಏನಂತ ಕರಿತೀವಿ ಅಂತಂದ್ರೆ ಲಿವರ್ಗೆ ಯಕೃತ್ ಅಂತ ಕರಿತೀವಿ. ಯಕೃತ್ ಮಾನವನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಅದು ಯಕೃತ್ತು. ಚಿಕ್ಕ ಗ್ರಂಥಿ ಪೀನಲ್ ಗ್ರಂಥಿ. ಯಕೃತ್ ಎಲ್ಲಿದೆ? ನಮ್ಮ ಈ ಹೊಟ್ಟೆ ಆಯ್ತಲ್ಲ, ಈ ಹೊಟ್ಟೆಯ ಭಾಗದಲ್ಲಿ ಈ ರೈಟ್ ಸೈಡಲ್ಲಿ ಇದೆ. ಅಂದ್ರೆ ಜಠರವನ್ನೇ ಸಾಮಾನ್ಯವಾಗಿ ನಾವು ಹೊಟ್ಟೆ ಅಂತ ಕರೆಯೋದು. ಅದರ ರೈಟ್ ಸೈಡಲ್ಲಿ ಈ ಯಕೃತ್ ಗ್ರಂಥಿ ಇದೆ. ಅದ್ರ ಅದ್ರ ಕೆಳಗಡೆಗೆ ಸಾಮಾನ್ಯವಾಗಿ ದೊಡ್ಡ ಕರಳು ಬರ್ತದೆ, ಸಣ್ಣ ಕರಳು ಬರ್ತದೆ. ಇನ್ನು ಪಕಡೆ ಈ ಕಡೆ ಸೈಡ್ ಬಂತಂತಂದ್ರೆ ಅಲ್ಲಿ ಜಠರ ಇದೆ. ಆ ಜಠರದಲ್ಲಿ ಎಚ್ ಸಿ ಎಲ್ ಪ್ರೊಡ್ಯೂಸ್ ಆಗ್ತದೆ. ಎಚ್ ಸಿ ಎಲ್ ಅಂತಂದ್ರೆ ಹೈಡ್ರೋಕ್ಲೋರಿಕ್ ಆಮ್ಲ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಇದನ್ನ ಜ್ಯೂಸ್ ಅಂತಾನೂ ಕೂಡ ಕರೀತಾರೆ ಆ ಸಾಮಾನ್ಯವಾಗಿ. ಮತ್ತೆ ಎಚ್ ಸಿ ಎಲ್ ಏನಕ್ಕೆ ಬೇಕು, ಮತ್ತೆ ಆ ಯಕೃತ್ತು ಯಾವ ಆಮ್ಲ, ಯಾವ ಆಸಿಡ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ, ಅವೆಲ್ಲನೂ ಕೂಡ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಜೀರ್ಣಕ್ರಿಯೆ ಪಾಠದಲ್ಲಿ ತುಂಬಾ ನೀಟಾಗಿ ಅಧ್ಯಯನ ಮಾಡ್ತೀವಿ. ಈಗ ನೆಕ್ಸ್ಟ್ ಕ್ವಶನ್ ಬರೋಣ. ನೆಕ್ಸ್ಟ್ ಕ್ವಶನ್ ಏನು? ಮೀನಿನ ಉಸಿರಾಟದ ಅಂಗ ಯಾವುದು? ಮೀನಿನ ಉಸಿರಾಟದ ಅಂಗ ಯಾವುದು? ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಯಾವುದು? ಕಿವಿರುಗಳು. ಕಿವಿರುಗಳು ಮೀನಿನ ಉಸಿರಾಟದ ಅಂಗ. ಗಿಲ್ಸ್, ಅಲ್ಲಿ ಗಿಲ್ಸ್ಗಳಿರ್ತವೆ. ಆ ಗಿಲ್ಸ್ಗಳಿಂದ ಏನಾಗ್ತದೆ?
ಆಕ್ಸಿಜನ್ನು ತಗೊಳ್ಳೋದು ಮತ್ತೆ ಆಕ್ಸಿಜನ್ ಬಿಡೋದನ್ನ ಮಾಡ್ತಾ ಇರ್ತದೆ ಗಿಲ್ಸ್ಗಳು. ನೀವೆಲ್ಲರೂ ಮೀನ್ ತಿಂದಿರ್ತೀರಾ, ಆ ಮೀನಲ್ಲಿ ಗಿಲ್ಸ್ಗಳನ್ನು ಕೂಡ ನೀವೇನ್ ಮಾಡಿರ್ತೀರಾ, ನೋಡಿರ್ತೀರಾ. ನೆಕ್ಸ್ಟ್ ಕ್ವಶನ್ ಬರೋಣ, ಹದಿನೇಳನೇ ಕ್ವಶನ್, ಪಕ್ಷಿಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಪಕ್ಷಿಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಆರ್ನಿಥಾಲಜಿ. ಏನಂತ ಕರೀತಾರೆ? ಆರ್ನಿಥಾಲಜಿ. ಪಕ್ಷಿಗಳ ಅಧ್ಯಯನಕ್ಕೆ ಏನಂತ ಕರೀತಾರೆ? ಆರ್ನಿಥಾಲಜಿ. ಸ್ಟಡಿ ಆಫ್ ಬರ್ಡ್ಸ್ ಅಥವಾ ಏವ್ಸ್ ಅಂತ ಕೇಳಿದ್ರೆ ಆರ್ನಿಥಾಲಜಿ ಅಂತ ನಾವು ಹೇಳ್ಬೇಕಾಗುತ್ತದೆ. ನೆಕ್ಸ್ಟ್ ಹದಿನೆಂಟನೇ ಕ್ವಶನ್ ಬರೋಣ. ಇ ಇ ಜಿ ವಿಸ್ತರಿಸಿ ಅಂತ ಕೊಟ್ಟಿದ್ದಾರೆ. ಇ ಇ ಜಿ ಅಂತಂದ್ರೇನು? ಎಲೆಕ್ಟ್ರೋ ಎನ್ಸೆಫಲೋ ಎಲೆಕ್ಟ್ರೋ ಎನ್ಸೆಫಲೋಗ್ರಾಫ್ ಅಂತ. ಎಲೆಕ್ಟ್ರೋ ಎನ್ಸೆಫಲೋಗ್ರಾಫ್ ಎನ್ನುವುದು ಇ ಇ ಜಿಯ ಒಂದು ಎಕ್ಸ್ಪ್ಯಾಂಡ್. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ. ಇಲ್ಲಿ ನೋಡಿ, ಹತ್ತೊಂಬತ್ತನೇ ಕ್ವಶನ್, ಬಂದೂಕು ಲೋಹವು ತಾಮ್ರ ಮತ್ತು ಯಾವುದರ ಮಿಶ್ರಲೋಹ ಅಂತ ಕೇಳ್ತಾರೆ. ಬಂದೂಕು ಲೋಹ ಯಾವ್ದ್ರ ಜೊತೆ ಅಂದ್ರೆ ತಾಮ್ರ ಇದೆ. ಈಗ ಬಂದೂಕನ್ನ ತಯಾರು ಮಾಡ್ಬೇಕಾದ್ರೆ ತಾಮ್ರವನ್ನ ಹಾಕಿರ್ತಾರೆ, ಅದೇ ಬಂದೂಕವನ್ನ ತಯಾರು ಮಾಡ್ಬೇಕಾದ್ರೆ ಇನ್ನೇನನ್ನ ಮಿಕ್ಸ್ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಅದು ಏನು, ತಾಮ್ರವನ್ನ ತಾಮ್ರ ಹಾಕಿರ್ತಾರೆ, ಮತ್ತೆ ಇನ್ನೊಂದೇನು, ಮತ್ತು ತವರ. ತಾಮ್ರ ಮತ್ತೆ ತವರವನ್ನ ಬಳಸ್ಕೊಂಡು ಈ ಮಿಶ್ರ ಲೋಹವನ್ನ ಬಳಸ್ಕೊಂಡು ಬಂದೂಕನ್ನ ಏನ್ ಮಾಡಿರ್ತಾರೆ, ತಯಾರಿಸಿರ್ತಾರೆ. ನೆಕ್ಸ್ಟ್ ಲಾಸ್ಟ್ ಕ್ವಶನ್, ಶಬ್ದ ನಿರ್ವಾತದ ಪ್ರದೇಶದಲ್ಲಿ ಚಲಿಸುತ್ತದೆ ಅಲ್ಲವೇ? ಹೌದಲ್ವಾ? ನಿಜ ತಾನೆ? ಇಲ್ಲ, ಶಬ್ದ ಯಾವುದೇ ಕಾರಣಕ್ಕೂ ನಿರ್ವಾತ ಪ್ರದೇಶದಲ್ಲಿ ಚಲಿಸುವುದಿಲ್ಲ. ಯಾವ್ದಾದ್ರು ಒಂದು ಶಬ್ದ ಚಲಿಸ್ಬೇಕು ಅಂತಂತಂದ್ರೆ ಅದಕ್ಕೆ ಮಾಧ್ಯಮ ತುಂಬಾ ಮುಖ್ಯ. ಅದು ಘನ ಮಾಧ್ಯಮ ಆಗಿರ್ಬೋದು, ದ್ರವ ಮಾಧ್ಯಮ ಆಗಿರ್ಬೋದು, ಅನಿಲ ಮಾಧ್ಯಮ ಆಗಿರ್ಬೋದು. ಈ ಮಾಧ್ಯಮಗಳು ಇಲ್ದೇನೆ ಯಾವುದೇ ಕಾರಣಕ್ಕೂ ಶಬ್ದ ಪ್ರಸಾರ ಆಗಲ್ಲ. ಫಾರ್ ಎಕ್ಸಾಂಪಲ್, ನಾನು ಇವಾಗ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಇನ್ನೊಬ್ರ ಜೊತೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಾನು ಮಾತಾಡ್ತಾ ಇರೋದು ಇನ್ನೊಬ್ರಿಗೆ ಹೋಗಿ ತಲುಪ್ತೈತೆ ಅಂತಂದ್ರೆ ಗಾಳಿ ಮೂಲಕ ಹೋಗಿ ತಲುಪ್ತಾ ಐತೆ. ಸೊ ಅದೊಂದು ಮಾಧ್ಯಮ, ಗಾಳಿ ಕೂಡ ಏನು ಮಾಧ್ಯಮ. ಮಾಧ್ಯಮನೇ ಇಲ್ದಿದ್ದಾಗ ವಾಯ್ಸ್ ಹೆಂಗ್ ಕೇಳ್ತದೆ? ಯಾವುದೇ ಕಾರಣಕ್ಕೂ ಕೇಳಲ್ಲ. ಹಾಗಾಗಿ ಶಬ್ದ ನಿರ್ವಾತದ ಪ್ರದೇಶದಲ್ಲಿ ಚಲಿಸುತ್ತದೆ ಅಲ್ಲವೇ ಅಂತಂದ್ರೆ ಇಲ್ಲ ಅಂತ ಹೇಳ್ಬೇಕು. ಬಟ್ ಮಾಧ್ಯಮಗಳೆಲ್ಲ ಮಾಧ್ಯಮಗಳ ಸಹಾಯದಿಂದ ಶಬ್ದ ಪ್ರಸಾರವಾಗ್ತದೆ. ಶಬ್ದವನ್ನು ಅಳೆಯುವಂತ ಏಕಮಾನ ಡೆಸಿಬಲ್ಲು. ಅದ್ರ ಬಗ್ಗೆ ನಾನು ನಿನ್ನೆ ತರಗತಿಯಲ್ಲೇ ಹೇಳಿದ್ದೀನಿ. ಇಷ್ಟು ಈ ಇಪ್ಪತ್ತು ಕ್ವಶನ್ಗಳಿಗೆ ಸಂಬಂಧಪಟ್ಟಿರುವಂಥ ಮಾಹಿತಿ. ಈ ವಿಡಿಯೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ. ಆ, ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you, thank you so much.